ಕತ್ತರಿಸುವ ಅಸ್ತ್ರ ನಾನಲ್ಲ. ನಿಮ್ಮಂತ ಅರ್ಧ ಮುರ್ಧ ಬಟ್ಟೆ ಹಾಕೊಂಡ ರೂಪಶ್ರೀ ರಸಿಕ ರಸಿಕ ಮನೋಹರ.
ಗೊತ್ತಾಯ್ತು, ತಾವೇಕೆ ಇಲ್ಲಿಗೆ ಬಂದ್ರಿ?
ನಿತ್ಯ ರಕ್ಷಣೆಯಲ್ಲಿರ್ಬೇಕಾದ ಅರಗಿಳಿ ಇಂದು ಎಲ್ಲರ ಕಣ್ಣು ಕುಕ್ಕು ಹಾಗೆ ಹೊರಗಡೆ ಬಂದಿದೆಯಲ್ಲ, ಪಾಪ. ಇದಕ್ಕೆ ಯಾವುದಾದ್ರೂ ತುಂಬಿ ಬಂದು ಚುಂಬಿಸುವುದೆಂದು ನಾನೇ ಓಡೋಡಿ ಬಂದೆ ನಿನ್ನ ರಕ್ಷಣೆಗೆಂದು.
ಆ ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ನು ಹೊರಟು ಹೋಗ್ಬಹುದು.
ಅನ್ನೋ ಹಾಗೆ ಹೊರಟು ಹೋಗಲ್ಲ ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾದು ಕುಳಿತ ನಿನ್ನ ಕೊಳ್ಳಿಗೆ ಬಾಳೆಂಬ ತಾಳಿಯನ್ನು ಕಟ್ಟಲು ಬಂದಿರುವೆ.
ಏ ಬಾಯ್ ಮುಚ್ಚೋ ಮೂರ್ಖ. ಏನಂದೆ? ನಾನ್ಯಾರೋ ಗೊತ್ತೇನು? ಈ ಊರಿನ ಕೋಟ್ಯಾಧೀಶಿ ಎಂ ಎಲ್ ಎ ವೀರನಗೌಡನ ತಂಗಿ. ನೀನು ನನ್ ಕೊರಳಿಗೆ ತಾಳಿ ಕಟ್ತೀಯ? ಏ, ನಿನಗೆಲ್ಲ ಭ್ರಮೆ ಭ್ರಮೆ ಹಿಡಿದಿರ್ಬೇಕು ಅನ್ಸುತ್ತೆ.
ಭ್ರಮೆ! ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಬಲ್ಲ ಹೇಗೆ ಬಲ ನಿನಗೆ ಭ್ರಮೆ? ಏ, ನೀ ಕೋಟ್ಯಾಧೀಶರ ಮಗಳೇ ಆಗಿರ್ಬೋದು, ಎಮ್ ಎಲ್ ಎ ತಂಗಿಯೇ ಆಗಿರ್ಬೋದು, ಆದರೆ ನನ್ನ ಕಾಮ ಪ್ರೇಮದ ಕಟ್ಟಳ ಕಾಯಕ ಅದ್ಯಾವುದು ಸಮದಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆ ಸಮ್ಮುಖದಲ್ಲಿ ಒಪ್ಪಿ ಬಿಡು, ನಾನು ನಿನ್ನ ಸತಿಯೆಂದು. ನಾನು ಕಟ್ಟಿ ಬಿಡುವೆ ನಿನ್ನ ಕೊಳ್ಳಿಗೆ ಕರಿಮಣಿ ತಾಳಿಯನ್ನು.
ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳೆಲ್ಲ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀ ಕಟ್ಟುವ ತಾಳಿ ನನಗೆ ನೇಣು ಹಗ್ಗಕ್ಕೆ ಸಮಾನ.
ಏನು, ನಾನು ಕಟ್ಟುವ ಈ ತಾಳಿ ನಿನಗೆ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸಣಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ನೀನೊಂದು ದಿಟ್ಟ ನಿರ್ದೇಕ ನಿರ್ಧಾರಕ್ಕೆ ಬಾ. ಈ ಭ್ರಮೆಯಿಂದ ಎದ್ದು ಈ ಚೆಲುವ ಚಂದ್ರನ ಕೈ ಹಿಡಿದು ಏ ನನ್ನ ಹೃದಯ ಅಂಗಡಿ ಚುಕ್ಕೆ ನೀನಾಗು ಬಾ.
ದೂರ ಸರಿಯೋ ದುರಾತ್ಮ. ಏನ್ ನಿಮ್ಮದು ಭೋಗದ ವಸ್ತು ಅಂತ ನೀ ತಿಳ್ಕೊಂಡಿದ್ರೆ ಹಿಂದೆ ನಿನ್ನ ಕೊರಳ ಕಾಯ್ದಕ್ಕೆ ದುರ್ಗಿ ಆಗ್ತಾರೆ, ಎಚ್ಚರವಾಗಿರೋ.
ನನಗೆ ಎಚ್ಚರ. ಏ ಅದು ಈ ವೀರಾದಿ ವೀರ ಪುರುಷ ಮನೋಹರನಿಗೆ ಎಚ್ಚರ. ಎಲೆ ಹುಚ್ಚು ಹೆಣ್ಣೆ, ಕೇಳುವ ನಿನ್ನ ಶಕ್ತಿಯ ರೂಪವನ್ನು ಸುರಸುಂದರಾಂಗನಂತ ಗಂಡ ತನ್ನ ಎದುರಲ್ಲೇ ಇದ್ದರು ಮರೆ ಮಾಚಿ ಹೋಗಿ ಸುಖ ಪಡೆದುಕೊಂಡು ಹೆಣ್ಣುಗಳಷ್ಟು ಲಾಯಿ ನಿನ್ನ ನೆಲದಲ್ಲಿ ಮದುವೆ ಮುಂಚೆಗೆ ಗರ್ಭ ಧರಿಸಿ ಮತ್ತೊಬ್ಬನಿಗೆ ಮದುವೆಯಾಗಿ ನಾನೇ ಮಹಾಗುರ್ತಿಯ ನಾನೇ ಮಹಾಗುರ್ತಿ ಅಂತ ಬಾಳುವ ಹೆಣ್ಣುಗಳಷ್ಟು ಲಾಯಿ ನಿನ್ನ ಹೊಲಸು ಸಮಾಜದಲ್ಲಿ. ಏ, ಈಗ ನೀನು ನನ್ನ ಮಾತು ಮೀರಿ ನಡೆದರೆ ನಿನ್ನ ಶೀಲವನ್ನು ಕುಕ್ಕಿ ತಿಂದು ನಿನ್ನದೇ ಒಂದು ಕೆರೆದು ಬೀಸಾಕು ಬಿಡುವೆ ಈ ಸಮಾಜದಲ್ಲಿ. ನೇನು ಎಚ್ಚರ.
ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೆಂದು ಕೇಳಿದಲ್ಲ ಲಕ್ಷ್ಮಿ, ಎಂದು ನಾನು ನಿನ್ನ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಯ ಎಂ ಡಿ ಆದನೋ ಅವತ್ತೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ನೆನಪಿಟ್ಟುಕೊಳ್ಳೆ. ಲಕ್ಷ್ಮಿ, ಪ್ಲೀಸ್ ಲಕ್ಷ್ಮಿ, ಪ್ಲೀಸ್ ಬೇಡ.
ಒಂದು ವೇಳೆ ಅದನ್ನೇ ಕಿತ್ಕೊಂಡ್ರೆ?
<laughs> ಸತ್ಯ ಶಿರೋಮಣಿಯಾಗಿ ಬಾಳಬೇಕಾದ ನೀನು ನನ್ನ ಕೈಯಲ್ಲಿ ಪವಿತ್ರ ಎಂಬ ನಿನ್ನ ಶೀಲವನ್ನು ಸಿಪ್ಪೆ ಮಾಡಿ ಬೀಸಾಕು ಬಿಡುವೆ ಈ ಸಮಾಜದಲ್ಲಿ.
ಸಾಕು ಬಾಯಿ ಮುಚ್ಚು. ನಿನ್ನಂತ ಕಠೋರವಾದ ಮಾತಿಗೆ ಹೆದರಿ ಈ ನನ್ನ ಶೀಲದ ಪಾವಿತ್ರತೆಯನ್ನು ಹಾಳು ಮಾಡಿಕೊಳ್ಳೋದಕ್ಕೆ ನಾನನ್ನ ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ವೋ? ಏಯ್, ಈ ನಾಡನ್ನೇ ಆಳುವ ನಾಡುಗೌಡನ ದೊರೆ ಮಗಳಿದ್ದೇನೆ. ನೀನು ಗಂಡಸೆ ಆಗಿದ್ರೆ ಬಾರ ಮುಂದಕ್ಕೆ.
ನನ್ನ ಗಂಡಸನಿಗೆ ಸವಾಲಾಗಿದೆಯಾ? ಏ, ಸೊಂಟದ ಗಂಟನ್ನು ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನಗೆ ಗರ್ಭದ ಅನುಮಾನ? ಗಂಡು ನಾನು, ಗಂಡು. ನನಗೆ ಸವಾಲಂದ್ರೆ ಪಂಚಪ್ರಾಣ. ಏ, ಅಂದು ಆ ದುಶ್ಯಾಸನ ದುಶ್ಯಾಸನ ಕಠೋರವಾಗಿ ಹೇಳ್ದ ಶೀಲೆಗಿಂತಲೂ ನಿನ್ನ ಶೀಲವನ್ನು ತಿನ್ನದೆ ಬಿಡಲಾರೆ.
ಆ
ಮುಗಿತು ನಿನ್ನ ಕತೆ.
ಬೇಡ, ನನ್ಗೇನು ಮಾಡಬೇಡ.
ಪ್ರೀತಿ ಪ್ರೀತಿ.
ಲೇ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ಏ ಏ ಏ ಈ ನನ್ನ ಸವಾಲಿನಲ್ಲಿ ಜವಾಬ್ ಕೊಡು ನೀನಾವಲೇ.
ಆರ್ಯ ಭಾರತೀಯರ ನಾರಿಯರ ಗರತಿಂತರಕ್ಕೆ ಧಕ್ಕೆ ಮಾಡುವ ಕಣ್ಣು ಕೀಳುವ ಕುರಿಗಾರ ವೀರ ವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರರೇ.
ಲೇ ಬೀರ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನನ್ನ ಹಿರಿಮೆಯನ್ನು. ಏ ಶೂರ ನಾನೆಂದು ಎದೆ ಎದೆ ಸೆಟೆದು ನಿಂತವರನ್ನು ಎಂದು ಜೀವದಿಂದ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಬಿಡುವ ಇವಳನ್ನು.
ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿ ಅಲ್ಲ. ಹೆಣ್ಣೆಂದರೇನು? ಬಜಾರ್ದಲ್ಲಿ ಸಿಗುವ ಹಣ್ಣು ಅಂತ ತಿಳಿದಿರುವೆಯಾ ಬಡವ ನನ್ನ ಮಗಳೇ? ಹೆಣ್ಣು ಎಂದರೆ ನಮ್ಮ ಕರ್ನಾಟಕ ಬಾವುಟದ ಸಂಕೇತ. ಕೆಂಪು ಹಳದಿ ಬಣ್ಣ ಎಂದರೆ ಹೆಣ್ಣಿನ ಒಂದು ಚಿಹ್ನೆ. ಅರಿಶಿನ ಕುಂಕುಮ ಎಂದರೆ ಗರತಿಯರ ಸಂಕೇತ. ಅಂದು ದುಶ್ಯಾಸನ ಆ ದ್ರೌಪದಿಯ ಕೂದಲನ್ನು ಎಳೆದು ತಂದಿದ್ದಕ್ಕೆ ಆ ಭೀಮ ಅವನ ರುಂಡವನ್ನು ಕತ್ತರಿಸಿ ಅವನ ರಕ್ತದಿಂದ ತಲೆಗೆ ಅಭಿಷೇಕ ಮಾಡಿಸಿದ ಹಾಗೆ ಈ ಕುರಿಗಾರ ಬೀರರ ಕೊಡ್ಲಿಯಿಂದ ನಿನ್ನ ದೇಹವನ್ನು ಕಚ ಕಚನ ಕಡಿದು ಹಾಕಿಬಿಡುವೆ. ಬಾರ್ಲೇ ಗಂಡ ಸಾಗಿಗಳ ಮುಟ್ಟಲು.
ಬೇಡ ಬೀರ ಬೇಡ, ನಾನು ಮುಟ್ಟಿದ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇರಿಟ್ಟ ಸರ್ಪ.
ನೀನು ಸೇರಿಟ್ಟ ಸರ್ಪವಾದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ.
ಅಪ್ಪಳಿಸುವ ಗರುಡನಿದ್ದೇನೆ, ಗರುಡ. ಹೆಚ್ಚಾಗಿ ನೀನು ಚೀರಿದರೆ ಕುರಿ ಹಾಲು ಕುಡಿದು ನಿನ್ನನ್ನು ಗುದ್ದುವ ಟಗರು ಇದ್ದೇನೆ.
ಟಗರು ಏ ಟಗರು ಟಗರು ಎಂದು ಹಾರಿಕೊಳ್ಳಬೇಡು. ಈ ಟಗರು ಕೊಬ್ಬಿದಷ್ಟು ಈ ಕಟುಗನಿಗೆ ಲಾಭ ಜಾಸ್ತಿ. ಏ ಕುರಿ ಹಾಲು ಕುಡಿದ್ರಲ್ಲ ಟಗರಾಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ, ಇದೊಂದು ಸಮಯ ಇರಲಿ, ಮುಂದೊಂದು ದಿನ ಈ ನನ್ನ ಚದುರಂಗದಾದರಲ್ಲಿ ಈ ನಿನ್ನ ಟಗರು, ಈ ನಿನ್ನ ಗರುಡ ಹೇಗೆ ಮಣ್ಣು ಮುಖದಲ್ಲಿ ನೋಡ್ತಾ ಇರೋ.
ಏ, ಹೋಗಲೇ ನಾಮರ್ಥ ಹೇಳಿ ನನ್ನ ಮಗನೇ, ಹೋಗು. ಹಾ, ಯಾರಮ್ಮ ನೀನು? ಇಂಥ ಜಾಗದಲ್ಲಿ ಒಂಟಿಯಾಗಿ ಬರಬಾರದು, ಹೋಗಿಬಿಡು ಮನೆ ಕಡೆಗೆ.
ನಾನು ಈ ಊರಿನ ಎಂ ಎಲ್ ಎ ವೀರನಗೌಡನ ತಂಗಿ ಲಕ್ಷ್ಮಿ ಅಂತ. ಈ ಕೂತಿನಿಂದ ಪಾರು ಮಾಡಿದ ನಿಮ್ಗೆ ನನ್ನ ಶರಣು ಶರಣಾರ್ಥಿಗಳು.
ಓ ಓ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿಯೇ?
ನಿಂತ್ಕೊಳ್ಳಿ ವೀರೇಶ್. ಈ ನಿಮ್ಮ ಧೈರ್ಯ ಶೌರ್ಯ ಸಾಮರ್ಥ್ಯಕ್ಕೆ ನಾನು ನಿಮ್ಮನ್ನ ಮನಸಾರೆ ಮೆಚ್ಕೊಂಡು ಬಿಟ್ಟಿದ್ದೇನೆ. ನೀವೀಗ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕು ಅಂತ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ.
ಛೆ, ಎದ್ದೇಳಮ್ಮ, ಎಂತ ನಿರ್ಧಾರ ಕಣಮ್ಮ ನಿನ್ನದು. ನಿನ್ನ ಅಣ್ಣ ಮೊದಲೇ ನನ್ನ ಬದ್ಧ ವೈರಿ. ಅರಮನೆಯಲ್ಲಿ ಅರಗಿಣಿಯಂತೆ ಅಪರಂಜಿಯಂತೆ ಬದುಕಬೇಕಾಗಿರುವ ನೀನು ಶಾಲೆಗೆ ಹೋಗಿ ಬಹಳ ಕಲಿತವಳು, ಬಹಳ ಓದಿದವಳು. ಆದರೆ ನಾನು ಬೆಟ್ಟ ಗುಡ್ಡ ಕಲ್ಲು ಮಣ್ಣು ಎಂದು ಲೆಕ್ಕಿಸದೆ ಅಲೆಮಾರಿತನ ಅಲೆದಾಡುವ ಒಬ್ಬ ಅಮಾಯಕ. ಶಾಲೆಗೆ ಹೋಗದೆ ಒಂದು ದಿನನೂ ಸಹಿತ ಒಂದು ಅಕ್ಷರ ಕಲಿಯದ ಶತದಡ್ಡ ಕಣಮ್ಮ ನಾನು. ಹೆಬ್ಬಟ್ಟು ಕಣಮ್ಮ, ಹೆಬ್ಬಟ್ಟು. ಹಿಂದಕ್ಕೆ ತೆಗೆದುಕೊಮ್ಮ ನಿನ್ನ ನಿರ್ಧಾರವನ್ನು.
ಇಲ್ಲ, ಪ್ರೀತಿ ಪ್ರೇಮದ ಮುಂದೆ ಯಾವ ಅಂತಸ್ತು ಮೇಲಲ್ಲ. ನಾನು ಕಲಿತವಳಾದರೇನು, ಶ್ರೀಮಂತನ ತಂಗಿಯಾದರೇನು, ಸದಾ ನಿನ್ನ ಕುರಿ ಮೇಗಳನ್ನು ಕಾಯ್ದು ನಿನ್ನ ಪಾದ ಸೇವೆ ಮಾಡ್ತೇನೆ. ಈ ಮಾತು ಸತ್ಯ. ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲದೋದ್ರೆ ಅದು ನಾನು ನಾನೇ ಮಾಡ್ತೇನೆ. ಈ ಮಾತು ಸತ್ಯ.
ಅಯ್ಯೋ ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣನು ಮಾಡಿಬಿಟ್ಟಿಯ. ಅಯ್ಯೋ ಮಾರುತೇಶ, ಈ ವಿಷಯ ಅಣ್ಣನಿಗೆ ತಿಳಿಸುವುದು ಹೇಗೆ? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ.
ಅಂದು ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನನಾಗಿ ಮಾಡಿದಳು. ಆದ್ರೆ ನಿನ್ನ ಹೆಂಡತಿಯಾಗಿ ಬರುವ ನಾನು ನಿನ್ನನ್ನೇ ಈ ನಾಡಿನ ರಾಜನನ್ನಾಗಿ ಮಾಡ್ತೇನೆ.
ಓ, ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೇಬೇಕೆ?
ನನ್ನಾನೆ, ನಿಮ್ಮನೆ, ಈ ವನದೇವತೆಯ ಮೇಲಾನೆ. ನನ್ನ ಮಾತು ಸತ್ಯ, ನನ್ನನ್ನು ನಂಬಿ.
ನೋಡೋಣ.
ನೋಡು ಲಕ್ಷ್ಮಿ, ನೀನು ನನ್ನನ್ನು ಇಷ್ಟು ನಂಬಿ ಅಂದ ಮೇಲೆ ಇಡೀ ಸಮುದ್ರವೇ ಭರ್ಗರ ಎರೆದು ಬಂದರು, ಇಡೀ ಭೂಮಿಯ ಪ್ರಳಯವಾದರು, ಆ ಸೂರ್ಯನ ದಗದಗ ಉರಿದು ಇಡೀ ಜಗತ್ತನ್ನೇ ಸುಟ್ಟು ಭಸ್ಮ ಮಾಡಿದರು, ನಿನ್ನ ಕೈ ನಾನು ಬಿಡುವುದಿಲ್ಲ. ಇದು ನನ್ನ ಮಾತು. ಆದರೆ ಒಂದು ಮಾತು, ನಾವು ಮದುವೆ ಮಾತ್ರ ದೇವರಂತಿರುವ ನನ್ನ ಧರ್ಮರಾಜ ಅಣ್ಣನ ಮಾತು ಕೇಳೇ ಆಗೋದು.
ಈ ಮಾತಿಗೆ ನಿನ್ನ ಒಪ್ಪಿಗೆ ಇದೆ ರಾಜ? ನಿಮ್ಮ ಒಪ್ಪಿಗೆ ಇದೆ ತಾನೇ?
ನನ್ನ ಒಪ್ಪಿಗೆ ಇದೆ. ನಿನ್ನ ಧ್ವನಿ ಜೇನಿನಂತೆ, ನಿನ್ನ ಕಣ್ಣುಗಳು ಆ ಮೀನಿನಂತೆ, ನಿನ್ನ ನಡಿಗೆ ಹಂಸ ನಡಿಗೆಯಂತೆ. ಅಂತದ್ರಲ್ಲಿ ನಿನ್ನನ್ನು ನಂಬಲಾರದೆ ಬಿಡಕ್ಕಾಗತ್ತಾ?
चांद बहुत दूर है मगर चांदनी मेरे पास है। चांद बहुत दूर है मगर चांदनी मेरे पास है। तुम बहुत दूर है, तुम्हारा दिल मेरे पास है।
ಇದೇ ಖುಷಿಗೆ ಮನ ತಣಿಸುಬಾರೇ ನನ್ನ ಶಾಕುಂತಲೆ.
ಬಾಲಕ್ಷ್ಮಿ, ನಿನ್ನಗೆ ಮನೆಗಡೆಗ ಬಿಟ್ಟು ಬರುತ್ತೇನೆ.
ಹಾ, ಬನ್ನಿ.